ಭಕ್ತ ಅಮೋಘಸಿದ್ದ, ಜಗತ್ತಿನ ಕಲ್ಯಾಣಕ್ಕಾಗಿ ಇದು ನಿನ್ನ ಏಳನೇ ಅವತಾರ. ನೀನು ಅದರ ಪಾಲನೆ ಮಾಡು. ನಮ್ಮ ಆಶೀರ್ವಾದ ಸದೈವ ನಿನ್ನ ಜೊತೆಗಿರುವುದು.
ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಶಿವನ ಭಕ್ತನಾದ ಅಮೋಘ ಸಿದ್ದೇಶ್ವರರು ಶಿವನಿಂದ ಎರಡು ದಿವ್ಯ ಶಕ್ತಿಗಳನ್ನು ಪಡೆದುಕೊಳ್ಳುತ್ತಾರೆ. ಅವು ಎರಡು ದಿವ್ಯ ಶಕ್ತಿಗಳನ್ನು ಪಡೆದುಕೊಂಡು ಭೂಲೋಕಕ್ಕೆ ಬರುತ್ತಾರೆ. ಅಮೋಘ ಸಿದ್ದೇಶ್ವರರ ಜೊತೆ ಸಾವಿರ ಆಳಿನ ಸರದಾರ ಭೂತಾಳ ಸಿದ್ಧನು ಭೂಲೋಕಕ್ಕೆ ಆಗಮಿಸುತ್ತಾರೆ. ಭೂಲೋಕಕ್ಕೆ ಬಂದ ಮೇಲೆ ಏನು ಮಾಡ್ತಾರೆ, ಅವರು ಯಾವ್ಯಾವ ರೀತಿಯಾಗಿ ನಡ್ಕೊಂತಾರೆ, ಭೂಲೋಕಕ್ಕೆ ಬಂದ ಮೇಲೆ ಪದ್ಮಾವತಿಯನ್ನು ಯಾವ ರೀತಿಯಾಗಿ ಹೆಣ್ಣು ಕೇಳಲು ಹೋಗುತ್ತಾರೆ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಳ್ಳುತ್ತೆ ಕೊಡುತ್ತೇನೆ. ತಡ ಮಾಡದೆ ಬನ್ನಿ, ಹಾಗಿದ್ದರೆ ವಿಡಿಯೋವನ್ನು ಶುರು ಮಾಡೋಣ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡಿ. ಇನ್ನು ಅಮೋಘ ಸಿದ್ದೇಶ್ವರರು ಭೂಲೋಕಕ್ಕೆ ಬರುವಾಗ ಪರಮಾತ್ಮನಿಗೆ ಒಂದು ಷರತ್ತನ್ನು ವಿಧಿಸುತ್ತಾರೆ. ಆ ಷರತ್ತು ಯಾವುದು ಅಂತ ನೋಡುವುದಾದರೆ,
ಷರತ್ತು?
ಒಂದು ವೇಳೆ ನೀವು ಭೂಲೋಕಕ್ಕೆ ಬಂದರೆ ನಾನೂ ಭೂಲೋಕಕ್ಕೆ ಹೋಗುವೆನು, ಇಲ್ಲದಿದ್ದರೆ ಖಂಡಿತ ಹೋಗಲಾರೆ.
ಆಯ್ತು ಭಕ್ತ, ಖಂಡಿತ ಬರುವೆನು. ಆದರೆ ಸ್ವಲ್ಪ ಸ್ವಲ್ಪ ನೀನು ಪ್ರತೀಕ್ಷೆ ಮಾಡಬೇಕಾದೀತು.
ಈ ಪ್ರಕಾರವಾಗಿ ಅಮೋಘ ಸಿದ್ದೇಶ್ವರರು ಪರಮಾತ್ಮನಲ್ಲಿ ಕೇಳಿಕೊಳ್ಳುತ್ತಾರೆ. ಅದೇ ಪ್ರಕಾರವಾಗಿ ಪರಮಾತ್ಮನು ಆಯಿತು ಭಕ್ತ, ನಾನು ನಿನ್ನ ಜೊತೆ ಬರುವೆನು ಅಂತ ಹೇಳಿ ಅಮೋಘ ಸಿದ್ಧನ ಭಕ್ತಿಗೆ ಕಟ್ಟಿಬಿದ್ದು ಪರಮಾತ್ಮನು ಒಪ್ಪಿಕೊಳ್ಳುತ್ತಾನೆ. ಅದೇ ರೀತಿಯಾಗಿ ಅಮೋಘ ಸಿದ್ದೇಶ್ವರರು ಭೂಲೋಕಕ್ಕೆ ಹೊರಡಲು ಅಣಿಯಾಗಿ ನಿಂತಾಗ ಅಮೋಘ ಸಿದ್ದೇಶ್ವರರು ಕೇಳುತ್ತಾರೆ ಪರಮಾತ್ಮನಲ್ಲಿ, ತಂದೆ ದೇವ, ನಾನು ಭೂಲೋಕಕ್ಕೆ ಹೋಗಬೇಕಾದರೆ ಎರಡು ದಿವ್ಯ ಶಕ್ತಿಗಳನ್ನು ನನಗೂ ಕರುಣಿಸು ಅಂತೇಳಿ ಅಮೋಘ ಸಿದ್ದೇಶ್ವರರು ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾರೆ. ಅವು ಎರಡು ದಿವ್ಯ ಶಕ್ತಿಗಳು ಯಾವುದು ಅಂತ ನೋಡುವುದಾದರೆ,
ಅಮೋಘಸಿದ್ಧಿ, ಗುರುವಿನ ಬಳಿಯಿಂದ ಹೋಗುವಾಗ ಏನ್ ಕೊಂಡೊಯ್ಯುವೆ?
ಹೌದು ಮಾತೆ, ನನಗೆ ಇಂತಹ ದಿವ್ಯ ವಸ್ತುವನ್ನು ಕೊಡಿ. ಅದರಿಂದಾಗಿ ಮಾನವನ ರಕ್ಷಣೆ ಮಾಡಬಹುದು. ದೀನ ದಲಿತ ದುರ್ಬಲರ ಸೇವೆಯನ್ನು ನಾನು ಮಾಡುವಂತಾಗಬೇಕು. ಅಂತಹ ದಿವ್ಯ ವಸ್ತುವನ್ನು ನನಗೆ ಕೊಡಿ ಮಾತೆ.
ಧನ ಸಂಪತ್ತನ್ನು ಬಿಟ್ಟು ಇದೇನು ಕೇಳಿದಿ?
ಅಮೋಘ ಸಿದ್ಧ ಧನ ಸಂಪತ್ತನ್ನು ಬಿಟ್ಟು ಇದೇನು ಕೇಳಿದಿ ಅಂತೇಳಿ ಪಾರ್ವತಿ ಅಮೋಘ ಸಿದ್ಧಗ ಕೇಳಿದಾಗ ಅಮೋಘ ಸಿದ್ಧ ಹೇಳ್ತಾನ, ನನಗ ಧನ ಸಂಪತ್ತು ಯಾವುದೂ ಬೇಡ, ಜನರ ಉದ್ಧಾರಕ್ಕಾಗಿ ನನಗೆ ಎರಡು ದಿವ್ಯ ಶಕ್ತಿಗಳನ್ನು ಕರುಣಿಸು ಅಂತೇಳಿ ಪರಮಾತ್ಮನಲ್ಲಿ ಕೇಳಿದಾಗ ಅವನು ಭಂಡಾರದ ಚೀಲ ಮತ್ತು ಕಂಬಳಿಯನ್ನು ಆಶೀರ್ವಾದ ರೂಪದಲ್ಲಿ ಪರಮಾತ್ಮನು ಅಮೋಘ ಸಿದ್ಧಗ ಕರುಣಿಸುತ್ತ ಕರುಣಿಸುತ್ತಾನೆ.
ಆವ ಭಂಡಾರ ಚೀಲ ಮತ್ತ ಕಂಬಳಿಯನ್ನು ಹಿಡ್ಕೊಂಡು ಬಯಲ ಭೂತಾಳ ಸಿದ್ಧನ ಜೊತೆ ಅಮೋಘ ಸಿದ್ಧರು ಸ್ವರ್ಗಲೋಕದಿಂದ ಭೂಲೋಕದ ಕಡೆ ಆಗಮಿಸುತ್ತಾರೆ ಸ್ನೇಹಿತರೆ. ಈ ಪ್ರಕಾರವಾಗಿ ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬಯಲ ಭೂತಾಳ ಸಿದ್ಧ ಮತ್ತು ಅಮೋಘ ಸಿದ್ದೇಶ್ವರರು ಆಗಮಿಸುತ್ತಿದ್ದಾರೆ.
ಗುರುದೇವ. ಹೇಳು ಭೂತಾಳ ಸಿದ್ಧ.
ಇನ್ನು ಭೂಲೋಕಕ್ಕೆ ಬಂದ ಸಂದರ್ಭದಾಗ ಭೂತಾಳ ಸಿದ್ಧ ಅಮೋಘ ಸಿದ್ಧ ಕೇಳ್ತಾನ, ಗುರುದೇವ ಯಾಕೆ ಮಹಾದೇವ ಇನ್ನೂ ನಮಗೆ ಪ್ರಕಟವಾಗಲಿಲ್ಲವಲ್ಲ ಅಂತೇಳಿ ಅಮೋಘ ಸಿದ್ದೇಶ್ವರ್ಗೆ ಕೇಳಿದಾಗ ಅಮೋಘ ಸಿದ್ದೇಶ್ವರರು ಹೇಳುತ್ತಾರೆ, ನಾನು ಅದೇ ನಿರೀಕ್ಷೆಯಲ್ಲಿ ಇದ್ದೀನಿ ಭೂತಾಳ ಸಿದ್ಧ, ನೋಡೋಣ ಮಹಾದೇವರು ಯಾವ ರೀತಿಯಾಗಿ ಪ್ರಕಟಗೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡೋಣ ಅಂತೇಳಿ ಭೂತಾಳ ಸಿದ್ಧಗ ಅಮೋಘ ಸಿದ್ದೇಶ್ವರರು ಹೇಳುತ್ತಾರೆ. ಅಮೋಘ ಸಿದ್ಧ ಎಷ್ಟೇ ಕಾದರೂ ಕೂಡ ಮಹಾದೇವ ಪ್ರತ್ಯಕ್ಷವಾಗಲಿಲ್ಲ, ಪ್ರಕಟವಾಗಲಿಲ್ಲ. ಮಹಾದೇವನ ನಿರೀಕ್ಷೆಯಲ್ಲಿದ್ದ ಅಮೋಘ ಸಿದ್ಧನಿಗೆ ಬಹಳ ನಿರಾಸೆಯಾಗುತ್ತದೆ. ಹೀಗೆ ಆದರೆ ಇದು ಕೆಲಸ ಆಗಂಗಿಲ್ಲ ಅಂತ ಹೇಳಿ ಅಮೋಘ ಸಿದ್ದೇಶ್ವರರು ಮಹಾದೇವ ಪರಮಾತ್ಮನ ಕುರಿತು ತಪಸ್ಸನ್ನು ಮಾಡಲು ಶುರು ಮಾಡುತ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ಘೋರವಾದ ತಪಸ್ಸನ್ನು ಮಾಡುತ್ತಾರೆ ಅಮೋಘ ಸಿದ್ದೇಶ್ವರರು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಈ ಪ್ರಕಾರವಾಗಿ ಅಮೋಘ ಸಿದ್ಧ ತಪಸ್ಸನ್ನು ಮಾಡ್ತಾ ಇರಬೇಕಾದ್ರ ಜೋರಾದ ಮಳೆ, ಗಾಳಿ, ಗುಡುಗು, ಮಿಂಚು, ಸಿಡಿಲು ಎಲ್ಲನೂ ಒಟ್ಟೊಟ್ಟಿಗೆ ಬಂದು ಅಮೋಘ ಸಿದ್ಧನನ್ನು ಅಪ್ಪಳಿಸುತ್ತಿರುತ್ತವೆ. ಇಷ್ಟಾದರೂ ಯಾವುದಕ್ಕೂ ಅಂಜದೆ ಅಳುಕದೆ ಕಿಂಚಿತ್ತು ಅಲುಗಾಡದೆ ಮಹಾದೇವನ ಭಕ್ತಿಯನ್ನು ಮಾಡುತ್ತಾ ಅಮೋಘ ಸಿದ್ಧನು ಅದೇ ಘೋರವಾದ ತಪಸ್ಸಿನಲ್ಲಿ ಮಗ್ನನಾಗಿರುತ್ತಾನೆ. ಈ ತಪಸ್ಸಿಗೆ ಮೆಚ್ಚಿ ಪರಮಾತ್ಮನು ಕೈಲಾಸದಿಂದ ಭೂಲೋಕಕ್ಕೆ ಬಂದು ಅಮೋಘ ಸಿದ್ಧನನ್ನು ಕಂಡು ಹೇಳುತ್ತಾರೆ, ಅಮೋಘ ಸಿದ್ಧ ಏಳು, ನಾನು ಬಂದಿದ್ದೇನೆ, ನಿನ್ನ ಮುಂದೆ ಪ್ರತ್ಯಕ್ಷವಾಗಿದ್ದೇನೆ ಅಂತೇಳಿ ಅಮೋಘ ಸಿದ್ಧಗ ಹೇಳ್ತಾರ ಪರಮಾತ್ಮ. ಮುಂದೆ ಏನಾಗುತ್ತಪ್ಪ ಅಂದ್ರ ಪರಮಾತ್ಮ ಅಮೋಘ ಸಿದ್ಧರಿಗೆ ಒಂದು ಆಶೀರ್ವಾದ ಮಾಡ್ತಾರ. ಏನ್ ಮಾಡ್ತಾರಪ್ಪ ಅಂದ್ರ,
ನಮಃ.
ಭಕ್ತನೇ, ಇನ್ನು ನಿನ್ನ ಸೇವೆ ಸಾಕು ನನಗೆ. ಇನ್ನು ನೀನು ಸಂಸಾರಿ ಆಗು.
ನನ್ನ ಆಶೀರ್ವಾದ ಸದಾ.
ಈ ಪ್ರಕಾರವಾಗಿ ಅಮೋಘ ಸಿದ್ಧಗ ಪರಮಾತ್ಮ ಏನೈತಿ ಆಶೀರ್ವಾದ ಮಾಡ್ತಾನ. ನಿನ್ನ ಭಕ್ತಿ ಸಾಕು ನನಗಿನ್ನು, ಇನ್ನು ನೀನು ಮುಂದ ಸಂಸಾರಿಯಾಗು, ಅಂದ್ರ ಒಂದು ಕನ್ಯಾ ಹುಡುಕಿ ಲಗ್ನ ಆಗು ಅಂತೇಳಿ ಆಶೀರ್ವಾದ ಮಾಡ್ತಾನ ಅಮೋಘ ಸಿದ್ಧಗ ಪರಮಾತ್ಮ. ಆ ಪ್ರಕಾರವಾಗಿ ಮುಂದ ಅಮೋಘ ಸಿದ್ಧ ಹೆಂಗ ನಡ್ಕೋತಾನ ಮತ್ತೆ ಯಾರ ಮನೆಗೆ ಹೆಣ್ಣು ಕೇಳಕ್ ಹೋಗ್ತಾನ ಎಂಬುದನ್ನ ನೋಡೋಣ ಬರ್ರಿ. ಇನ್ನು ಪರಮಾತ್ಮ ಆಶೀರ್ವಾದ ಮಾಡಿದ ಹಾಗೆ ನೀ ಸಂಸಾರಿಯಾಗುವಂತ ಹೇಳಿದ ಮೇಲೆ ಅಮೋಘ ಸಿದ್ಧ ಮತ್ತ ಬೈಲು ಭೂತಾಳ ಸಿದ್ಧ ಸಾವಿರಾಳಿನ ಸರ್ದಾರ ಭೂತಾಳ ಸಿದ್ಧನ ಜೊತೆ ಹೊರಡಲಾಕ ತಯಾರಾಗಿ ನಿಂದಿರ್ತಾರ. ಅಮೋಘ ಸಿದ್ಧನ ಜೊತೆ ಭೂತಾಳ ಸಿದ್ಧನೂ ಇರ್ತಾನ. ಭೂತಾಳ ಸಿದ್ಧ ಮತ್ತ ಅಮೋಘ ಸಿದ್ಧ ಕಾಡು ಮೇಡ ಬೆಟ್ಟ ಗುಡ್ಡ ಅಲ್ಕೊಂಡು ಹಿಂಗೆ ನಡ್ಕೊಂತ ಹೋಗ್ತಾ ಇರ್ತಾರ. ಯಾವ ಕಡೆ ಹೋಗ್ಬೇಕು ಅನ್ನೋದು ಇಬ್ಬರಿಗೂ ಗೊತ್ತಿರಂಗಿಲ್ಲ. ಹೊಲದಾಗ ಕಾಡಿನಾಗ ಎಲ್ಲಾ ಕಡೆ ಹೊರಡ್ತಾ ಇರ್ಬೇಕಾದ್ರ ಅಲ್ಲಿಂದ ಅಮೋಘ ಸಿದ್ಧ ಮುತ್ತೆ ಒಬ್ಬ ಮುದುಕನ ವೇಷದಾಗ ಒಂದು ಮನಿಗ್ ಹೋಗ್ತಾನ. ದೊಡ್ಡ ಮನಿತನ ಅದು. ಆ ಮನಿಗೆ ಹೆಣ್ಣು ಕೇಳಕ್ ಹೋಗ್ತಾನ. ಹೋದ ಸಂದರ್ಭದಾಗ ಏನಾತದ, ಆ ಗೌಡಗ ಮತ್ತ ಅಮೋಘ ಸಿದ್ಧಗ ಹೆಂಗ್ ವಾದ ವಾದ ಆಗ್ತದ, ಆ ಗೌಡ ಅಮೋಘ ಸಿದ್ಧಗ ಏನ್ ಹೇಳ್ತಾನ, ಮುಂದ ಅಮೋಘ ಸಿದ್ಧಂದು ಮತ್ತ ಪದ್ಮಾವತಿ ದೇವಿದು ಯಾವ ರೀತಿಯಾಗಿ ಮದುವೆ ಆಗುತ್ತ ಎಂಬುದನ್ನ ನಾನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಪದ್ಮಾವತಿದು ಮತ್ತ ಅಮೋಘ ಸಿದ್ಧನ ಭೇಟಿ ಯಾವ ರೀತಿಯಾಗಿ ಆಗ್ತದ ಅಂಥೇಳಿ ನಿಮಗೆ ನಾನು ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.